ಹಲೋ ಎಲ್ಲರಿಗೂ ನಮಸ್ಕಾರ, ಹಾಗೆ ಗುಡ್ ಆಫ್ಟರ್ನೂನ್. ಇವತ್ತು ನಿಮಗೆ ನಾನು ಕ್ರ್ಯಾಬ್ ಸಾರು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ರುಚಿಕರವಾದ ಕ್ರ್ಯಾಬ್ ಸಾರು. ಇದಕ್ಕೆ ಕ್ರ್ಯಾಬ್ ಅಂತೀವಿ, ನಂಡಂತೀವಿ, ಆಮೇಲೆ ಜಂಜಿ ಅಂತ ಅಂತೀವಿ. ಇಲ್ಲಿ ಆರುನೂರು ಗ್ರಾಮ್ ನಾನು ಕ್ರ್ಯಾಬ್ ತಗೊಂಡಿದ್ದೇನೆ. ಇದು ಮೀಡಿಯಮ್ ಸೈಜದು ಕ್ರ್ಯಾಬ್. ಕ್ರ್ಯಾಬಿಗೆ ಈಗ ಬಹಳ ರೇಟ್ ಇದೆ, ಹಾಗಾಗಿ ನಾನು ಆರುನೂರು ಗ್ರಾಮ್ ತಗೊಂಡೆ. ಅಲ್ಲೇ ಅದರ ಹೊರಗಡೆ ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿ ಕೊಟ್ಟರು, ಬಾಕಿ ಇಲ್ಲಿ ನಾನು ಮನೆಯಲ್ಲಿ ಮಾಡ್ತಾ ಇದ್ದೇನೆ. ಇದು ಮೀಡಿಯಮ್ ಸೈಜ್ ಆಗಿರೋದ್ರಿಂದ ನಾನು ಇದನ್ನು ಎರಡು ಹೋಳಾಗಿ ಕತ್ತರಿಸ್ತೇನೆ. ದೊಡ್ಡ ಕ್ರ್ಯಾಬ್ ಆದರೆ ನಾವು ನಾಲ್ಕು ಭಾಗ ಮಾಡ್ಬೋದು. ಹೀಗೆ ಕತ್ತರಿಸಿದ ಮೇಲೆ ಇದು ಒಂದೊಂದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಇದರ ಒಳಗಡೆಲ್ಲ ಒಂದೊಂದು ಸಲ ಹೊಯ್ಗೆಲ್ಲ ಸೇರಿರುತ್ತೆ. ಆಮೇಲೆ ಅದರ ಗಲೀಜೆಲ್ಲ ತೆಗೆದು ನೀಟಾಗಿ ತೊಳೆದು ಒಂದು ತೂತು ಪಾತ್ರೆಯಲ್ಲಿ ಹಾಕಿ ಅದರ ನೀರೆಲ್ಲ ಹೋಗಲಿ. ಆಮೇಲೆ ಒಂದು ಮಣ್ಣಿನ ಪಾತ್ರೆ ತಗೊಂಡು ಈ ಕ್ರ್ಯಾಬನ್ನು ಹಾಕಿ ಒಂದು ಲೋಟ ಅಥವಾ ಒಂದೂವರೆ ಲೋಟ ನೀರು ಹಾಕಿ ಉಪ್ಪಾಕಿ ಈ ಕ್ರ್ಯಾಬನ್ನು ಸುಮ್ಮನೆ ಒಂದೆರಡು ಕುದಿ ಬರೋ ತನಕ ಬೇಯಿಸಿ, ಜಾಸ್ತಿ ಬೇಯಿಸಬೇಡಿ. ಯಾಕಂದರೆ ನಾವು ರುಬ್ಬುವ ಮಸಾಲೆ ಜೊತೆ ಕ್ರ್ಯಾಬ್ ಬೇ ಬೆಂದಾಗ ಮಾತ್ರ ನಮಗೆ ಆ ಕ್ರ್ಯಾಬ್ ಸಾರಿನ ಒಂದು ರುಚಿ ಸಿಗುತ್ತೆ. ಹಾಗಾಗಿ ಒಂದೆರಡು ಕುದಿ ಬರಿಸಿ ಅಷ್ಟೇ ಸಾಕು. ಇದನ್ನು ಬಿಸಿಗಿಟ್ಟಾಗ ನಾವು ಕ್ರ್ಯಾಬ್ನ ಮಸಾಲೆಗೆ ರೆಡಿ ಮಾಡಬೇಕು. ಇಲ್ಲಿ ನಾನು ಗುಂಟೂರು ಮೆಣಸಿನಕಾಯಿ ಮಾತ್ರ ತಗೊಂಡಿದ್ದೇನೆ. ನಮಗೆ ಸ್ವಲ್ಪ ಎಲ್ಲ ಖಾರ ಜಾಸ್ತಿ, ಹಾಗಾಗಿ ನಾನೊಂದು ಹದಿನೇಳು ಮೆಣಸಿನಕಾಯಿ ತಗೊಂಡಿದ್ದೇನೆ. ನೀವೊಂದು ಹನ್ನೆರಡು ಹದಿನೈದು ಬೇಕಂದರೆ ಹಾಕಿ, ಇಲ್ಲಾಂದರೆ ಹದಿನೇಳು ತಗೊಳ್ಳಿ, ಇದಕ್ಕಿಂತ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಹಾಗೆ ಒಂದು ಕಾಲು ಸ್ಪೂನು ಧನಿಯಾ ಬೀಜ ಹಾಕಿದ್ದೀನಿ, ಒಂದು ಮುಕ್ಕಾಲು ಸ್ಪೂನಷ್ಟು ಅರಿಶಿನ ಪುಡಿ. ಆಮೇಲೆ ಕ್ರ್ಯಾಬ್ ಸಾರಿಗೆಲ್ಲ ಹುಣಸೆಹಣ್ಣು ತುಂಬ ಕಮ್ಮಿ ಹಾಕಬೇಕು. ಒಂದು ನಿಂಬೆಹಣ್ಣಿನ ಕಾಲು ಭಾಗದಷ್ಟು ನಾನಿಲ್ಲಿ ಹಾಕಿದ್ದೀನಿ. ಈಗ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ, ಒಂದು ಸಣ್ಣ ತರಿ ಇರಲಿ, ಒಂದು ಚಿರೋಟಿ ರವೆಯಷ್ಟು ತರಿ ಇದ್ದರೆ ಪರವಾಗಿಲ್ಲ, ತುಂಬ ನೈಸಾಗೋದು ಬೇಡ, ಅಂದರೆ ಚೆನ್ನಾಗಿ ರುಬ್ಬಬೇಕು. ಈಗ ರುಬ್ಬ ರುಬ್ಬುವಾಗ ಒಂದು ಈರುಳ್ಳಿ ಕತ್ತರಿಸಿ ರೆಡಿ ಮಾಡಿ ಇಟ್ಕೊಳ್ಳಿ. ಆ ಕಡೆ ನೋಡಿ ಇದೊಂದು ಸ್ವಲ್ಪ ಬೆಂದಿದೆ. ಈಗ ಮಸಾಲೆ ಹಾಕಿ, ಮಸಾಲೆ ಮೇಲೆ ಈರುಳ್ಳಿ ಹಾಕಿ, ಮಸಾಲೆ ಕ್ರ್ಯಾಬ್ ಈರುಳ್ಳಿ ಒಟ್ಟೊಟ್ಟಿಗೆ ಬೇಯಲಿ. ಈಗ ರುಚಿ ನೋಡಿ ಬೇಕಂದರೆ, ಬೇಕು ಅನಿಸಿದರೆ ಮಾತ್ರ ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆಲ್ಲ ಉಪ್ಪೆಲ್ಲ ಜಾಸ್ತಿ ಹಾಕಬಾರ್ದು, ಯಾಕಂದರೆ ಇದರಲ್ಲಿ ಆಲ್ರೆಡಿ ಸ್ವಲ್ಪ ಉಪ್ಪಿನ ಅಂಶ ಇರುತ್ತೆ. ಹಾಗಾಗಿ ನೋಡಿ ನೋಡಿ ಉಪ್ಪು ಹಾಕಿ. ಆಮೇಲೆ ಚೆನ್ನಾಗಿ ಕುದಿಬೇಕು ಇದು. ಈ ಸಾರು ಬೇಗ ಕೆಟ್ಟು ಹೋಗುತ್ತೆ. ಇವಾಗ ಕ್ರ್ಯಾಬಲ್ಲಿ ಒಂದು ವಿಶೇಷ ಇದೆ, ಏನಂದರೆ ಅದು ಯಾರಿಗೂ ಗೊತ್ತಿಲ್ಲ. ಈ ಹುಣ್ಣಿಮೆ ಸಮಯದಲ್ಲಿ ಕ್ರ್ಯಾಬಿನ ಒಳಗಡೆ ಮಾಂಸನೇ ಇರೋದಿಲ್ಲ. ಹುಣ್ಣಿಮೆ ಟೈಮಲ್ಲಿ ಬರೇ ಓಡು ಓಡು ಥರ ಇರುತ್ತೆ. ಹಾಗಾಗಿ ಅಮಾವಾಸ್ಯೆ ಟೈಮಲ್ಲಿ ಕ್ರ್ಯಾಬ್ ತಗೊಂಡ್ರೆ ಚೆನ್ನಾಗಿ ಮಾಂಸ ಇರುತ್ತೆ. ಕ್ರ್ಯಾಬ್ ತಗೊಳ್ಳೋ ಮೊದಲು ಅದು ವೆಯ್ಟ್ ಇದೆಯಾ ಅಂತ ನಾವು ಅದನ್ನು ನೋಡಬೇಕು. ಆಮೇಲೆ ಗಟ್ಟಿ ಇದೆಯಾ ವೆಯ್ಟ್ ಇದೆಯಾ ಅಂತ ನೋಡಿ ನಾವು ಕ್ರ್ಯಾಬ್ ತಗೊಳ್ಬೇಕು. ತುಂಬ ಅಂಗಡಿಯಲ್ಲಿ ಮೋಸ ನಡೆಯುತ್ತೆ. ಮತ್ತು ಕ್ರ್ಯಾಬ್ ಸಾರು ಬೇಗ ಕೆಟ್ಟು ಹೋಗೋದ್ರಿಂದ ಚೆನ್ನಾಗಿ ಕುದಿಸಬೇಕು ಇದನ್ನು. ಹಾಗೆ ಎಲ್ಲರೂ ಕ್ರ್ಯಾಬ್ ತಂದು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. Tata, bye bye, see you.